ಬೆಟ್ಟ ಗುಡ್ಡಗಳಿಂದ ಕೂಡ್ಕೊಂಡಿರೋ ಒಂದು ಚಿಕ್ಕ ಹಳ್ಳಿ. ಆದರೆ ರಾತ್ರಿ ಆಗ್ತಿದ್ದಂಗೆ ಆ ಊರಿನ ಜನಗಳೆಲ್ಲ ಸೈಲೆಂಟ್ ಆಗ್ತಾ ಇದ್ರು. ಊರಿಂದ ಸ್ವಲ್ಪ ದೂರದಲ್ಲೇ ಒಂದು ಒಂಟಿ ಮನೆ ಇತ್ತು. ಆ ಮನೆಯಲ್ಲಿ ಅಂಜಲಿ ಅಂತ ಒಂದು ಕಾಲೇಜಿಗೆ ಹೋಗುವ ಹುಡುಗಿ ಇರುತ್ತೆ. ಆ ರಾತ್ರಿ ಅಂಜಲಿ ಫುಲ್ ಇಂಟ್ರೆಸ್ಟಿಂದ ಓದ್ತಾ ಇರ್ತಾಳೆ. ಆದರೆ ಟೈಮ್ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗ್ಬಿಟ್ಟಿರತ್ತೆ. ದಿಢೀರಂತ ಯಾರೋ ಸಡನ್ ಆಗಿ ಬಾಗಿಲು ತಟ್ತಾರೆ. ಅಂಜಲಿ ಸಡನ್ ಆಗಿ ಶಾಕ್ ಆಗ್ಬಿಡ್ತಾಳೆ. ಹೋಗಿ ಕಿಟಕಿಯಲ್ಲಿ ನೋಡ್ತಾಳೆ, ಆದರೆ ಅಲ್ಲಿ ಯಾರು ಕೂಡ ಇರಲ್ಲ. ಎಷ್ಟು ರಾತ್ರಿಲಿ ಯಾರು ಬಂದು ಬಾಗಿಲು ತಟ್ಟಿರ್ತಾರೆ ಅಂತ ಅಂಜಲಿ ಶಾಕಲ್ಲೇ ಕೂತ್ಕೊಂಡಿರ್ತಾಳೆ. ಮತ್ತೆ ಟಕ್ ಟಕ್ ಅಂತ ಬಡಿಯೋ ಬಾಗಿಲು ಸೌಂಡ್ ಕೇಳುತ್ತೆ. ಧೈರ್ಯ ಮಾಡಿ ಯಾರಿರ್ಬೋದು ನೋಡೋಣ ಅಂತ ಬಾಗಿಲು ಕಡೆಗೆ ಹೋಗ್ತಾಳೆ. ಬಾಗಿಲ ಹತ್ರಕ್ಕೆ ಬಂದಾಗ ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ಆಮೇಲೆ ಬಾಗಿಲನ್ನ ತೆಗಿತಾಳೆ, ಆದರೆ ಹೊರಗಡೆ ಯಾರು ಕೂಡ ಇರಲ್ಲ. ಆದರೆ ನೆಲದ ಮೇಲೆ ಪಾದ ಚಿಹ್ನೆಗಳಿರ್ತವೆ. ಆ ಪಾದ ಚಿಹ್ನೆಗಳು ಕಾಡಿನ ಕಡೆ ಹೋಗ್ತಾ ಇರುತ್ತೆ. ಆದರೆ ಅವಳು ಭಯ ಎಲ್ಲ ಮರೆತು ಕಾಡಿನ ಕಡೆಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾಳೆ. ಗಾಢವಾದ ಅಂಧಕಾರ, ಗೂಬೆಗಳ ಕೂಗು ಮತ್ತು ಮರಗಳ ನೆರಳು ನಡುವೆ ನಡೀತಾ ಇರ್ತಾಳೆ. ಹಾಗೆ ಮುಂದೆ ಹೋಗ್ತಿರುವಾಗ ಅವಳಿಗೆ ದೂರದಲ್ಲಿ ಒಂದು ಬಾವಿ ಕಾಣಿಸುತ್ತೆ. ಅವಳು ಹಾಗೆ ನಡೀತಾ ನಡೀತಾ ಬಾವಿ ಹತ್ರ ಹೋಗ್ಬಿಡ್ತಾಳೆ. ಬಾವಿ ಒಳಗಡೆಯಿಂದ ಏನೋ ಸೌಂಡ್ ಬರ್ತಿದೆಯಲ್ಲ ಅಂತ ನೋಡೋಕೆ ಹೋಗ್ತಾಳೆ. ಆದರೆ ಅವಳಿಗೆ ಭಯ ಕೂಡ ಆಗ್ತಾ ಇರುತ್ತೆ. ಧೈರ್ಯ ಮಾಡಿ ನೋಡೋಣ ಅಂತ ಹೋಗ್ತಾಳೆ. ಆದರೆ ಅಲ್ಲಿನ ದೃಶ್ಯ ನೋಡಿ ಫುಲ್ ಭಯ ಭೀತಾಳಾಗ್ಬಿಡ್ತಾಳೆ. ಯಾಕಂದರೆ ಅವಳಿಗೆ ಬಾವಿ ಒಳಗಡೆ ಇನ್ನೊಂದು ಹುಡುಗಿ ಅವಳ ಥರನೇ ನಿಂತಿರೋದು ಕಾಣಿಸುತ್ತೆ. ಸಡನ್ನಾಗಿ ಆ ಹುಡುಗಿ ಭಯಂಕರವಾಗಿ ನಗೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಂಜಲಿ ಸಡನ್ ಆಗಿ ಶಾಕಿಂದ ಅಲ್ಲಿಂದ ಓಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ವಲ್ಪ ಮುಂದೆ ಹೋಗ್ತಿದ್ದಾಗೆ ಅವಳಿಗೆ ಹಿಂದೆಯಿಂದ ಯಾರೋ ಫಾಲೋ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಿಂದೆ ತಿರುಗಿ ನೋಡಿದಾಗ ಅವಳಿಗೆ ಭಯ ಕಾದಿತ್ತು. ಅವಳಿಗೆ ಅವಳದೇ ಬಿಂಬ ಹಿಂದೆ ನಿಂತಿರೋದು ಕಾಣಿಸುತ್ತೆ. ಸಡನ್ ಆಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಅಲ್ಲಿಂದ ಓಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಮುಂದೆ ದಾರಿಯಲ್ಲಿ ಆ ಹುಡುಗಿ ಭಯಂಕರವಾಗಿ ನಿಂತಿರೋದು ಕಾಣಿಸುತ್ತೆ ಇವಳಿಗೆ. ಯಾವ ಕಡೆ ಹೋದ್ರೂ ಕೂಡ ಅವಳಿಗೆ ಅವಳ ಬಿಂಬನೇ ಕಾಣಿಸ್ತಾ ಇರುತ್ತೆ. ಅಂಜಲಿ ಅಲ್ಲೇ ತಲೆ ತಿರುಗಿ ಬಿಟ್ಬಿಡ್ತಾಳೆ. ಅಷ್ಟರಲ್ಲಿ ಬೆಳಗ್ಗೆ ಆಗಿರುತ್ತೆ. ಊರಿನ ಜನಗಳೆಲ್ಲ ಅವಳ ಮನೆ ಮುಂದೆ ನಿಂತಿರ್ತಾರೆ. ಯಾಕೆ ಈ ಹುಡುಗಿ ಇಷ್ಟೊತ್ತಾದ್ರೂ ಇವತ್ತು ಹೊರಗಡೆ ಬಂದಿಲ್ಲ ಅಂತ ಅನುಮಾನ ಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಊರಿನ ಜನಗಳೆಲ್ಲ ಕೂಡ ಅವಳ ಮನೆ ಹತ್ರ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಮನೆ ಹತ್ರ ಬಂದಾಗ ಮನೆ ಲಾಕ್ ಆಗಿರುತ್ತೆ. ಆದರೆ ಯಾಕೋ ವಿಚಿತ್ರವಾಗಿ ಅನಿಸ್ತಾ ಇರತ್ತೆ ಎಲ್ರಿಗೂ ಕೂಡ. ಸ್ವಲ್ಪ ಜನಗಳು ಧೈರ್ಯ ಮಾಡಿ ಕಿಟಕಿ ಹತ್ರ ಹೋಗಿ ನೋಡ್ತಾರೆ. ಆದರೆ ಅಲ್ಲಿ ಒಂದು ಹುಡುಗಿ ಭಯಂಕರವಾಗಿ ನಿಂತಿರೋದು ಕಾಣಿಸುತ್ತೆ. ಆದರೆ ಅದು ಅಂಜಲಿ ಆಗಿರಲಿಲ್ಲ. ಅಲ್ಲಿನ ಭಯಂಕರ ದೃಶ್ಯ ನೋಡಿದ ಜನಗಳು ಅಲ್ಲಿಂದ ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮನೆಯ ವಿಚಿತ್ರ ಜಾಸ್ತಿ ಆಗೋಕೆ ಸ್ಟಾರ್ಟ್ ಆಯಿತು.
ಊರಿನ ಜನಗಳು ಇನ್ನು ಯಾರೂ ಆ ಮನೆ ಹತ್ರ ಹೋಗಬಾರ್ದು ಅಂತ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕೆಲವರು ಧೈರ್ಯವಂತರು ಧೈರ್ಯ ಮಾಡಿ ಮನೆ ಒಳಗಡೆ ಹೋಗೋಕೆ ಶುರು ಮಾಡ್ತಾರೆ. ಮನೆಯ ಡೋರನ್ನು ಓಪನ್ ಮಾಡ್ತಾರೆ. ಮನೆ ತುಂಬ ಕತ್ಲಿಂದ ತುಂಬಿರುತ್ತೆ. ಅದಕ್ಕೆ ದೀಪ ಇಟ್ಕೊಂಡು ಮುಂದೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಮನೆಯ ದೃಶ್ಯ ತುಂಬ ಭಯಂಕರವಾಗಿರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಒಂದು ಹುಡುಗಿ ನಿಂತಿರೋದು ಕಾಣಿಸುತ್ತೆ. ಆ ಹುಡುಗಿ ನೋಡೋಕೆ ಅಂಜಲಿ ಥರನೇ ಇರ್ತಾಳೆ, ಆದರೆ ಅದು ಅಂಜಲಿ ಆಗಿರಲ್ಲ. ಅವರು ಆ ಮನೆ ಒಳಗಡೆ ಹೋಗಿ ಮಾಡಿದ ತಪ್ಪಿನ ಪರಿಣಾಮ ಇಡೀ ಊರಿನತ್ತ ಸಾಗುತ್ತೆ. ಊರು ಅಂಧಕಾರದಿಂದ ತುಂಬಿಕೊಳ್ಳುತ್ತೆ. ರಾತ್ರಿ ಆಗ್ತಾ ಇದ್ದಾಗನೇ ಮನೆಯ ಸುತ್ತ ವಿಚಿತ್ರವಾದ ಶಬ್ದಗಳು ಸ್ಟಾರ್ಟ್ ಆಗ್ತವೆ. ಎಲ್ಲ ಜನಗಳು ಕೂಡ ಭಯಭೀತರಿಂದ ರಾತ್ರಿ ಯಾರೂ ಹೊರಗಡೆ ಬರಲ್ಲ. ಮನೆಯ ಸುತ್ತಮುತ್ತ ಯಾರೋ ಜನಗಳು ಓಡಾಡ್ತಾ ಇರುವಾಗೆ ಸದ್ದು ಬರ್ತಾ ಇರುತ್ತೆ. ಒಂದು ದಿನ ರಾತ್ರಿ ಯಾರೋ ಒಬ್ಬ ವ್ಯಕ್ತಿ ಮನೆಯ ಪಕ್ಕ ನಡ್ಕೊಂಡು ಹೋಗೋ ಥರ ಸೌಂಡ್ ಬರ್ತಾ ಇರುತ್ತೆ. ಮನೆಯಲ್ಲಿದ್ದ ಜನರು ನೋಡೋಣ ಯಾರಿರ್ಬೋದು ಅಂತ ನೋಡೋಕೆ ಹೋಗ್ತಾರೆ. ಅಲ್ಲಿ ಒಬ್ಬ ಹುಡುಗ ಲಗೇಜ್ ಬ್ಯಾಗ್ ಇಟ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾನೆ. ಇಷ್ಟೊತ್ತಲ್ಲಿ ಯಾರಿರ್ಬೋದು, ಒಬ್ಬರೇ ನಡ್ಕೊಂಡು ಹೋಗ್ತಿದಾರ ಅಂತ ಮನೆಯವ್ರು ಅನ್ಕೊಳ್ತಾರೆ. ಆದರೆ ಅವನಿಗೆ ಯಾರೋ ಮನೆ ಒಳಗಡೆಯಿಂದ ಅವನನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವನು ಆ ಮನೆ ಹತ್ರ ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಮನೆ ಹತ್ರ ಬಂದು ನಿಲ್ತಾನೆ. ಆವಾಗ ಮನೆಯವರು ಇವನ ಹತ್ರ ಕೇಳ್ತಾರೆ, ಅಯ್ಯೋ ಯಾರು ನೀನು, ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದೀಯಾ, ಒಬ್ಬನೇ ಓಡಾಡ್ತಾ ಬೇರೆ ಇದೆಯಾ, ನಿನಗೆ ಈ ಊರಿನ ಬಗ್ಗೆ ಗೊತ್ತಿಲ್ವಾ, ರಾತ್ರಿ ಸಮಯ ಯಾರು ಕೂಡ ಒಬ್ಬರೇ ಓಡಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗ, ನನ್ನ ಹೆಸರು ಜೀವನ್, ನಾನು ಇದೇ ಊರೋನು. ಹತ್ತು ವರ್ಷದ ಮುಂಚೆ ವಿದ್ಯಾಭ್ಯಾಸಕ್ಕೆ ಅಂತ ಬೇಲೂರಿಗೆ ಹೋಗಿದ್ದೆ. ಇವಾಗ ವಿದ್ಯಾಭ್ಯಾಸ ಮುಗ್ದಿದೆ, ಅದಕ್ಕೆ ಊರಿಗೆ ರಿಟರ್ನ್ ಬರ್ತಾ ಇದ್ದೆ. ಅಷ್ಟರಲ್ಲಿ ನೀವು ನೋಡ್ಬಿಟ್ಟು ನನ್ನನ್ನು ಕರೆದ್ರಿ ಅಂತ ಜೀವನ್ ಹೇಳ್ತಾನೆ. ಅದಕ್ಕೆ ಆ ಮನೆಯಲ್ಲಿದ್ದ ಮಹಿಳೆ, ನೀನ್ ಯಾರಾದರೂ ಆಗಿರು, ಮೊದಲು ಹೋಗಿ ಮನೆ ಸೇರ್ಕೋ, ಏನಾದರೂ ಅಪಾಯ ಆಗೋ ಮುಂಚೆ ಅಂತ ಏರು ಧ್ವನಿಯಲ್ಲಿ ಹೇಳ್ತಾಳೆ. ಅದಕ್ಕೆ ಜೀವನ್ ಸರಿ ಅಂತ ಮನೆ ಕಡೆಗೆ ಹೋಗ್ತಾನೆ. ಸ್ವಲ್ಪ ದೂರ ನಡೆದಿದ ನಂತರ ಜೀವನ್ ಮನೆ ಮುಂದೆ ಬಂದ್ಬಿಟ್ಟು ನಿಲ್ತಾನೆ. ತುಂಬ ಹಳೆ ಮನೆ, ಎಷ್ಟೋ ವರ್ಷಗಳ ನಂತರ ಮನೆನ ಡೋರ್ ಓಪನ್ ಮಾಡ್ತಾ ಇರ್ತಾರೆ. ಡೋರ್ ಓಪನ್ ಮಾಡಿ ಮನೆ ಒಳಗಡೆ ಹೋಗ್ತಾನೆ. ಹೋಗಿದ ತಕ್ಷಣ ಒಳಗಡೆಯಿಂದ ಮನೆನ ಲಾಕ್ ಮಾಡ್ಕೊಳ್ತಾನೆ. ತುಂಬ ಹಳೆದಾದ ಮನೆ, ಎಷ್ಟೋ ವರ್ಷಗಳಿಂದ ಪಾಳು ಬಿದ್ದಿರುತ್ತೆ. ಮನೆಯಲ್ಲಿ ಯಾರೂ ವಾಸವಿಲ್ಲದಿರೋ ಕಾರಣ ಮನೆಯ ಸಿಚುವೇಶನ್ ಈ ಥರ ಇರುತ್ತೆ.
ಮನೆ ಒಳಗಡೆ ಬರ್ತಿದ್ದಾಗೆ ಜೀವನ್ಗೆ ಬಾಲ್ಯದ ನೆನಪುಗಳೆಲ್ಲ ಕಾಡೋಕೆ ಸ್ಟಾರ್ಟ್ ಆಗುತ್ತೆ. ಜೀವನ್ ತನ್ನ ಬಾಲ್ಯದಲ್ಲೇ ತನ್ನ ತಂದೆ ತಾಯಿನ ಕಳ್ಕೊಂಡ ಹುಡುಗ. ನಂತರ ತನ್ನ ಅಜ್ಜ ಅಜ್ಜಿ ಜೊತೆ ಈ ಮನೆಯಲ್ಲಿ ವಾಸವಿರ್ತಾನೆ. ಅವರ ಅಜ್ಜ ಅಜ್ಜಿನೂ ಕೂಡ ಸ್ವಲ್ಪ ವರ್ಷದಲ್ಲಿ ತೀರ್ಕೊಂಡು ಬಿಡ್ತಾರೆ. ನಂತರ ಜೀವನ್ನ ಊರಿನ ಅಧ್ಯಕ್ಷರು ಸಿಟಿಯಲ್ಲಿರೋ ಬೇಲೂರು ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾರೆ. ಅಲ್ಲಿ ಜೀವನ್ ಹಾಸ್ಟೆಲಲ್ಲಿ ಇರ್ತಾನೆ. ಇವೆಲ್ಲ ನೆನಪುಗಳು ಅವನಿಗೆ ಕಾಡ್ತಾ ಇರುತ್ತೆ. ಜರ್ನಿ ಮಾಡಿ ತುಂಬ ಸುಸ್ತಾಗಿದ್ದ ಜೀವನ್ ಮೊದಲು ಮಲ್ಕೊಳ್ಳೋಣ ಅಂತ ಬೆಡ್ರೂಮ್ ಹತ್ರ ಹೋಗ್ತಾನೆ. ನಂತರ ಬೆಡ್ನೆಲ್ಲ ರೆಡಿ ಮಾಡ್ಕೊಂಡು ಮೇಲ್ಗಡೆ ದೀಪನ ಸಿಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ರೆಡಿ ಆಗ್ತಾನೆ. ಹಳೆ ನೆನಪುಗಳನ್ನ ಯೋಚನೆ ಮಾಡ್ತಾ ಜೀವನ್ ನಿದ್ರೆಗೆ ಜಾರ್ತಾನೆ.